ನಮಸ್ಕಾರ ಎಲ್ಲರಿಗೂ. ಕನ್ನಡ ವ್ಯಂಜನ ಸಂಧಿಯಲ್ಲಿ ಒಂದು ವಿಧವಾದ ಆದೇಶ ಸಂಧಿಯ ಕುರಿತು ತಿಳಿಯೋಣ. ಆದೇಶ ಸಂಧಿ ಎಂದರೇನು? ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಳದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದೇಶ ಸಂಧಿ. ಉದಾಹರಣೆ, ಪೂರ್ವಪದ ಉತ್ತರ ಪದ. ಪೂರ್ವಪದದಲ್ಲಿ ಮಳೆ ಪ್ಲಸ್ ಕಾಲ, ಮಳೆಗಾಲ. ಇಲ್ಲಿ ನಾವು ಉತ್ತರ ಪದದಲ್ಲಿರುವ ಮೊದಲನೇ ಅಕ್ಷರನ ಮಾತ್ರ ನಾವು ನೋಡಬೇಕಾಗತ್ತೆ. ಉತ್ತರ ಪದದಲ್ಲಿರುವ ಮೊದಲನೇ ಅಕ್ಷರ ಯಾವುದು? ಕ. ಕ ಬದಲಾಗಿ ಇಲ್ಲೇನು ಬಂದಿದೆ? ಗ ಬಂದಿದೆ. ಮಳೆ ಹೇಗಿದೆಯೋ ಹಾಗೆ ಬಂದಿದೆ. ಈ ಕಾಲ ಬದಲು ಗಾಲ ಆಗಿದೆ. ಕ ಬದಲಾಗಿ ಗ ಬಂದಿದೆ. ಬೆಟ್ಟ ಪ್ಲಸ್ ತಾವರೆ, ಬೆಟ್ಟದಾವರೆ. ಇಲ್ಲಿ ಥ ಇದೆ ಉತ್ತರ ಪದದ ಮೊದಲನೇ ಅಕ್ಷರ. ಇಲ್ಲಿ ಥ ಬದಲಾಗಿ ದ ಬಂದಿದೆ. ಕಣ್ ಪ್ಲಸ್ ಪನಿ, ಕಂಬನಿ. ಇಲ್ಲಿ ಉತ್ತರ ಪದದ ಮೊದಲನೇ ಉತ್ತರ ಪದದ ಮೊದಲನೇ ಅಕ್ಷರ ಪ ಆಗಿದೆ. ಪ ಬದಲಾಗಿ ಭ ಬಂದಿದೆ. ನೀವು ನೋಡ್ಬೋದು, ನೀವು ಕ ಖ ಗ ಘ ನ್ಯ ಬರಿಬೇಕಾದ್ರೆ ಖ ಖ ಗ ಮತ್ತು ತ ಥ ದ ಪ ಫ ಬ. ಈ ಪ ಬದಲಾಗಿ ಬ ಬರುತ್ತೆ, ಥ ಬದಲಾಗಿ ದ ಬರುತ್ತೆ, ಕ ಬದಲಾಗಿ ಗ ಬರುತ್ತೆ. ಹೀಗೆ ಆದೇಶ ಸಂಧಿಯಲ್ಲಿ ಮೂರು ರೀತಿ ಇರುತ್ತೆ. ಉತ್ತರ ಪದದಲ್ಲಿ ಬರುವ ಕ ತ ಪಗಳಿಗೆ ಕ್ರಮವಾಗಿ ಸಂಧಿ ಕಾರ್ಯ ಮಾಡಬೇಕಾದ್ರೆ ಗ ದ ಬಗಳು ಆದೇಶವಾಗಿ ಬರುತ್ತೆ. ಉತ್ತರ ಪ ಎರಡನೇ ಎರಡನೇ ರೀತಿ ಏನಂದರೆ, ಉತ್ತರ ಪದದಲ್ಲಿ ಪ ಭ ಮಗಳು ಬಂದರೆ ಸಂಧಿ ಕಾರ್ಯ ಮಾಡಬೇಕಾದ್ರೆ ವಾಕಾರ ಆದೇಶವಾಗಿ ಬರುತ್ತೆ. ಮೂರನೇ ರೀತಿ ಏನಂದರೆ, ಉತ್ತರ ಪದದಲ್ಲಿ ಸಾಕಾರ ಬಂದರೆ ಸಂಧಿ ಕಾರ್ಯ ಮಾಡಬೇಕಾದ್ರೆ ಕೆಲವು ಕಡೆ ಚಾಕಾರ, ಕೆಲವು ಕಡೆ ಝ, ಕೆಲವು ಕಡೆ ಛ ಬರುತ್ತೆ. ಇದು ಮೂರು ರೂಲ್ಸ್ ಅಂತಲೇ ಹೇಳ್ಬೋದು ಆದೇಶ ಸಂಧಿಯಲ್ಲಿ. ಉದಾಹರಣೆ ಹೇಳೋದಾದರೆ, ಅದಕ್ಕೂ ಮುಂಚೆ ಆದರೆ ಪೂರ್ವ ಪದದ ಕೊನೆಯಲ್ಲಿ ಇನ್ನೊಂದು ರೂಲ್ ಏನಂದರೆ, ಪೂರ್ವ ಪದದ ಕೊನೆಯಲ್ಲಿ ಯ ಮತ್ತು ಲ್ಗಳು ಇರಬಾರ್ದು. ಅವೆರಡು ಬಂದರೆ ಈ ಛ ಜ ಜ ಬರೋದಿಲ್ಲ. ಅದು ಯಾವ ಪೂರ್ವ ಪದದಲ್ಲಿ ಯಾವ ಅಕ್ಷರ ಇರುತ್ತೋ ಅದೇ ಹಾಗೇ ಬರುತ್ತೆ, ಯಾವ ಅಕ್ಷರ ಕೂಡ ಆದೇಶ ಆಗೋದಿಲ್ಲ. ಪೂರ್ವ ಪದದ ಕೊನೆಯಲ್ಲಿ ಯು ಮತ್ತು ಇಲ್ಗಳು ಬಂದರೆ ಯಾವ ಅಕ್ಷರಗಳು ಕೂಡ ಆದೇಶವಾಗಿ ಬರೋದಿಲ್ಲ. ಇದು ಇಂಪಾರ್ಟೆಂಟ್ ಪಾಯಿಂಟ್ ನೋಟ್ ಮಾಡ್ಕೊಬೇಕು. ಇದು ಮೂರು ರೂಲ್ಸ್ಗಳು ನೆನ್ಪಿಟ್ಕೊಳ್ಬೇಕು. ಉದಾಹರಣೆ, ಮೊದಲನೇ ರೂಲ್ ಪ್ರಕಾರ ಉದಾಹರಣೆ ನಾವಿಲ್ಲಿ ನೋಡಿದ್ದೀವಿ ಪೂರ್ವಪದ ಉತ್ತರ ಪದದಲ್ಲಿ. ಅಂದರೆ ಕ ತ ಪಗಳಿಗೆ ಗ ದ ಬಗಳು ಆದೇಶಿ ಆದೇಶವಾಗಿ ಬರೋದು ಉದಾಹರಣೆ ನೋಡಿದ್ದೀವಿ. ಎರಡನೇ ರೂಲು ಪ ಬ ಮಗಳಿಗೆ ವಾಕಾರ ಆದೇಶವಾಗಿ ಬರೋದು ನೋಡೋಣ. ಇಲ್ಲಿ ನೋಡಿ, ಎಳ ಪ್ಲಸ್ ಪೆರೆ, ಈ ಪಾಕಾರಕ್ಕೆ ವಾಕಾರ ಬಂದಿದೆ. ಎಳ ಪ್ಲಸ್ ಬಳ್ಳಿ, ಈ ಬಾಕಾರಕ್ಕೆ ವಾಕಾರ ಬಂದಿದೆ. ಮೆಲ್ ಪ್ಲಸ್ ಮಾತು, ಮೆಲ್ವಾತು, ಇಲ್ಲಿ ಮಾಕಾರಕ್ಕೆ ವಾಕಾರ ಬಂದಿದೆ. ಇದು ಎರಡನೇ ರೂಲ್. ಮೂರನೇ ರೂಲ್ ಪ್ರಕಾರ ನೋಡೋದಾದರೆ ಇನ್ ಪ್ಲಸ್ ಸರ, ಈ ಸಾ ಬಂದಿರೋದಕ್ಕೆ ಇಲ್ಲಿ ಛ ಬಂದಿದೆ, ಇಂಚರ. ಮುನ್ ಪ್ಲಸ್ ಸೊಡರ್, ಮುಂಜೊಡರ್, ಇಲ್ಲಿ ಜ ಬಂದಿದೆ, ಸಾ ಬಂದಿರೋದಕ್ಕೆ ಜ ಬಂದಿದೆ. ನೂರ್ ಪ್ಲಸ್ ಸಾಸೀರ್, ಇಲ್ಲಿ ಸಾ ಬಂದಿರೋಕ್ಕೆ ನೂರ್ ಜಾಸೀರ್, ಇಲ್ಲಿ ನೂರ್ ಚಾಸೀರ್ ಚ ಬಂದಿದೆ. ನಾನು ಹೇಳಿದ್ದೆ ಯು ಮತ್ತು ಲ್ಗಳು ಬಂದರೆ ಯಾವುದೇ ಪದಗಳು ಯಾವುದೇ ಅಕ್ಷರಗಳು ಆದೇಶವಾಗಿ ಬರೋದಿಲ್ಲ. ಉದಾಹರಣೆಗೆ ಬಾಯ್ ಪ್ಲಸ್ ಸವಿ, ಬಾಯ್ ಸವಿ, ಇಲ್ಲಿ ಸಾಕಾರ, ಇಲ್ಲಿ ಸಾಕಾರ, ಯಾವುದು ಯಾವುದೇ ಅಕ್ಷರ ಆದೇಶವಾಗಿ ಬಂದಿಲ್ಲ. ಮೆಲ್ ಪ್ಲಸ್ ಸರ, ಮೆಲ್ ಸರ, ಇಲ್ಲಿ ಯಾವುದು ಈ ಸಾಕಾರಕ್ಕೆ ಈ ಸಾಕಾರ, ಯಾವುದೇ ಒಂದು ಅಕ್ಷರ ಆದೇಶವಾಗಿ ಬಂದಿಲ್ಲ. ಧನ್ಯವಾದಗಳು.